ನಾವು ಬೆಂಗಳೂರಿಂದ ಬಂದ್ವಿ, ವಿಜಯನಗರ ನಮ್ಮ ಮನೆ. ನಾವು ಪೊಲೀಸ್ ಡ್ಯೂಟಿಲಿ ಕೆಲಸ ಮಾಡ್ತಾಯಿದ್ವಿ. ಇವ್ರು ನಮ್ಮ ಮನೆಯವರು ವೆಂಕಟಲಕ್ಷ್ಮಿ ಅಂತ, ಭದ್ರಾವತಿನಲ್ಲಿ ಸ್ಕೂಲ್ ಟೀಚರ್ ಕೆಲಸ ಮಾಡ್ತಾರೆ. ಇವರು ನಮ್ಮ ಸ್ನೇಹಿತರು, ಅಣ್ಣ ತಮ್ಮಂದಿರು ಒಬ್ಬರು. ಅವರು ಬೆಂಗಳೂರಿನಲ್ಲಿ ಪೊಲೀಸ್ ಕೆಲಸದಲ್ಲಿದ್ದೀವಿ. ಈ ಥರ ವಾಟ್ಸಪ್ಪಲ್ಲಿ ನೋಡಿ, ಇದು ಫೇಸ್ಬುಕ್ಕಲ್ಲಿ ನೋಡಿ ನಮಗೆ ಗೊತ್ತಾಯಿತು, ಬಂದಿದ್ವಿ. ನಮ್ಗೆ ಕನ್ಸಲ್ಲಿ ಬಂದು ಅಮ್ಮ ಏನೋ ಒಂದು ಹರಕೆ ಮಾಡ್ಕೊಂಡಿದ್ವಿ. ಅದ್ರ ಪ್ರಕಾರ ನಮಗೆ ನಾವು ಇವ್ರಿಗೆ ಹೇಳಿದ್ದು, ಇವ್ರು ಇನ್ನೊಬ್ರಿಗೆ ಹೇಳಿದ್ದಕ್ಕೆ ಇವ್ರ ಮುಖಾಂತರ ಇನ್ನೊಬ್ಬರಿಗೆ ಹೋಗಿತ್ತು. ಇವರು ಅವ್ರಿಗೆ ಹೇಳಿದ್ದಕ್ಕೆ ಆ ಅಮ್ಮ ಪ್ರೇಯರ್ ಮಾಡ್ಕೊಂಡಿದ್ರು. ನಾವು ಮೊಬೈಲಲ್ಲಿ ನೋಡಿ ನಮ್ಮ ಸ್ನೇಹಿತರು, ನಮ್ಮ ಬ್ರದರ್ ತಿಳಿಸಿದ್ವಿ. ಆ ಅಮ್ಮ ನಿಜ ರೂಪದಲ್ಲಿ ಹೋಗಿ ಅವ್ರಿಗೇನು ಹರಕೆ ಬೇಕು, ಅವ್ರಿಗೇನು ಆರೈಕೆ ಬೇಕೆಲ್ಲ ಮಾಡಿ ಇದು ಮಾಡ್ತು. ಹಾಗಾಗಿ ಇವ್ರಿಗೂ ಸ್ವಲ್ಪ ಹೊಟ್ಟೆಲಿ ಸಮಸ್ಯೆ ಇತ್ತು. ಸಮಸ್ಯೆ ಇದ್ದಾಗ ಆಯಮ್ಮ ಅಲ್ಲಿ ಕೂತ್ ಯಾರು ಅಂತ ಕೇಳಿದಾಗ ಇವರು ಬನಶಂಕರಿ ತಾಯಿನ ಸ್ವಲ್ಪ ಆರಾಧನೆ ಮಾಡ್ತಿದ್ರು. ಇವ್ರು ಇದ್ಕೊಂಡು ಬನಶಂಕರಿ ತಾಯಿ ಬಂದಿರ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಅವ್ರು ಇದ್ಕೊಂಡು ಅಮ್ಮ ಯಾರು ನೀವಂತ, ನಾನು ಬನಶಂಕರಿ ಅಲ್ಲ, ನಾನು ಈ ಥರ ದುರ್ಗಾ ಪರಮೇಶ್ವರಿ ಅಂತ ಹೇಳ್ಬಿಟ್ಟು ಆ ಅಮ್ಮನ ತಿಳಿಸ್ತಾರೆ. ಆಗ ಈ ಥರ ನಮ್ಮ ಇವ್ರಿಗೊಬ್ರಿಗೆ ಈ ಥರ ಆಗಿದೆ ಹೊಟ್ಟೆಲ್ ಸಮಸ್ಯೆ ಅಂದಾಗ ಅವ್ರಿಗೆ ಆರೋಗ್ಯ ಚೆನ್ನಾಗಿದೆ. ಕನ್ಸಲ್ ನಮಗೂ ಬಂದಿತ್ತು. ನಮಗೆ ಬಂದಮೇಲೆ ನಾವು ಇವ್ರಿಗೆ ತಿಳಿಸಿ, ಇವ್ರು ಇನ್ನೊಬ್ರು ತಿಳಿಸಿ, ಮತ್ತು ನಮ್ಮ ಮನೆಯವ್ರಿಗೂ ತಿಳಿಸಿ ಇಲ್ಲಿಗೆ ಅಮ್ಮನ ದರ್ಶನ ಮಾಡಿಕೊಂಡು ಗುರುಗಳ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಎಲ್ಲರೂ ಒಳ್ಳೇದಾಗಲಿ ತಾಯಿ.
ಇವತ್ತು ಮೊನ್ನೆ ಕಳೆದ ಮೂರು ದಿನದಿಂದ ನನ್ನ ಆತ್ಮೀಯರೊಬ್ಬರು ಯಾವುದೋ ಒಂದು ವಿಚಾರಕ್ಕೆ, ವೈಯಕ್ತಿಕವಾದ ವಿಚಾರಕ್ಕೆ ಯಾರಿಗೂ ತಿಳಿಸ್ತಾನೆ ಎಲ್ಲ ಹೋಗಿದ್ರು. ಆ ಸಂದರ್ಭದಲ್ಲಿ ನಮಗೂ ಕೂಡ ಏನೋ ಒಂದು ಮನಸ್ಸಿಗೆ ನಿನ್ನೆಯಿಂದ ನೋವಿತ್ತು. ಇವತ್ತು ಬೆಳಗಿನ ಜಾವ ನನಗೆ ಅಮ್ಮನವರು ನನ್ನ ಬೆಳಗಿನ ಜಾವದ ಕನಸಲ್ಲಿ ಬಂದರು. ಅದು ಬಂದಂಗಾದ್ಮೇಲೆ ನನಗೆ ಅವಾಗನೂ ಕೂಡ ಯಾವುದೂ ಕೂಡ ನನಗೆ ಅಷ್ಟರ ಮಟ್ಟಿಗೆ ಅನ್ನಿಸ್ಲಿಲ್ಲ. ದಿವಾಕರ್ ಅಂತೇಳಿ ನಮ್ಮ ಸ್ನೇಹಿತರ ತೋಟ ಇತ್ತು, ಅಲ್ಲಿ ಇರ್ಬೋದೇನೋ ಅನ್ನೋ ಒಂದು ಉದ್ದೇಶದಿಂದ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದ ನಂತರ ನನಗೆ ನನ್ನ ಮಾವನ ಮಗ ಇವರು ಇವ್ರು ಹೇಳಿದ್ರು ಇಲ್ಲಿ ದೇವಸ್ಥಾನ ಇದೇ ರೋಡಲ್ಲಿ ಇರೋದು ಅಂತ. ನನಗೆ ಇಲ್ಲಿ ಇದೆ ಅಂತನೂ ದೇವಸ್ಥಾನ ನನಗೆ ಗೊತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಯಾಕೋ ಇವತ್ತು ಬೆಳಿಗ್ಗೆ ನನಗೆ ಕನ್ಸಿಗೆ ಬಂತು ಅಂತೇಳಿ ನಾನು ಇವ್ರ ಹತ್ರ ಪ್ರಸ್ತಾವನೆ ಮಾಡಿದೆ. ಇಲ್ಲ, ನಾನು ಅಲ್ಲಿಗೆ ಹೋಗಲೇಬೇಕು ಅಂತೇಳಿ ಇವರಿಗೆ ಇದು ಮಾಡ್ಕೊಂಡು ಬಾ ಜಾಗ ತೋರಿಸು ಅಂತೇಳಿ ಇಲ್ಲಿ ಕರ್ಕೊಂಬಂದೆ. ಕರ್ಕೊಂಬಂದಂಥ ಸಂದರ್ಭದಲ್ಲಿ ಫಸ್ಟಿಗೆ ಹೋಗಿ ಮೊದಲ ಮೊದಲನೇದಾಗಿ ಅಮ್ಮನವರಿಗೆ ನಮಸ್ಕಾರ ಮಾಡಿಬಿಟ್ಟು ತೀರ್ಥ ತಗೊಂಡು ಅಪ್ಪನೇನೂ ಕೇಳಿದ್ವಿ. ಅಪ್ಪನೇ ಆಯಿತು. ಮತ್ತೆ ಹೊರಗೆ ಬಂದು ಗುರುಗಳನ್ನ ವಿಚಾರಿಸಿದಾಗ ಇಲ್ಲ, ನೀವು ಇನ್ನೊಂದು ಸರ್ತಿ ಕೇಳ್ಕೊಂಡ್ ಬರ್ಬೇಕು ಅಂತೇಳಿ ಹೇಳಿದ್ರು. ಅದೇ ರೀತಿ ಮತ್ತೆ ಮತ್ತೆ ಹೋಗಿ ಕೇಳ್ಕೊಂಬಂದಾಗ ಆಯಿತು ಅಂತ ಹೇಳಿ ಹೇಳಿದ್ರು. ಅದಾದ ನಂತರ ಹೊರಗೆ ಬಂದಾಗ ಗುರುಗಳಿಗೆ ಅದನ್ನು ತಿಳಿಸಿದ ನಂತರ ಈಗ ಬರ್ಬೋದು, ನೀವು ಮನೆಗೆ ಹೋಗೋದ್ರೊಳಗೆ ಬರ್ಬೋದು, ಒಟ್ಟಿಗೆ ಬರ್ತಾರೆ ಹೋಗಿ ಅಂತ ಹೇಳಿದ್ರು. ತತ್ಕ್ಷಣ ಒಂದು ಐದು ನಿಮಿಷನೂ ಆಗಿರಲಿಲ್ಲ, ಮನೆಯಿಂದ ಫೋನ್ ಬಂತು, ಬಂದರು ಅಂತೇಳಿ ಫೋನ್ ಬಂತು. ತಾಯಿ ಈ ತಾಯಿಗೆ ನಾವು ಯಾವತ್ತೂ ಕೂಡ ಚಿರುಣಿ ಅಲ್ಲ, ನಾವು ತಾಯಿ ನಮ್ಮಂಥವ್ರನ್ನ ಸಾವಿರ ಜನ ನೋಡಿರ್ತಾಳೆ. ಆದರೆ ಆ ತಾಯಿ ಪವಾಡ ನನಗಿವತ್ತು ನನಗೆ ಈ ಕ್ಷಣಕ್ಕೂ ಕೂಡ ಕಣ್ಣಲ್ಲಿ ನೀರು ತುಂಬ್ಕೊಂಬರೋಂಥ ಸಂದರ್ಭ. ತಾಯಿ ಇರೋದು ದೇವರಾಣೆಗೂ ಸತ್ಯ. ನಾನು ಕೂಡ ತಾಯಿ ಪೂಜಾರಪ್ಪ. ಆದರೂ ಕೂಡ ಎಲ್ಲೋ ಒಂದು ಯಾವುದೇ ವಿಚಾರದಾಗೆ ನಮಗೆ ಇವತ್ತೇನು ಬೆಳಿಗ್ಗೆ ಆಯಿತು ಆ ದೃಶ್ಯ ಇವತ್ತು ಮತ್ತೆ ಮತ್ತೆ ಬಂದು ಇವತ್ತು ಈ ಕ್ಷಣದಲ್ಲಾಗಿದ್ದು ನನಗೆ ಭಾರಿ ಅದ್ಭುತ ಅದ್ಭುತ.